ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಸೊ ಗುರುವಾರದ ಈ ದಿನ ದ್ವಾದಶ ರಾಶಿಗಳ ದಿನ ಭವಿಷ್ಯ, ಪಂಚಾಂಗ ತಿಥಿ, ದಿನದ ವಿಶೇಷತೆ ಜೊತೆಗೆ ನಾವು ಕಳೆದ ಸಂಚಿಕೆಯಲ್ಲಿ ಮೇಷರಾಶಿಯಲ್ಲಿ ಬರ್ತಕ್ಕಂಥ ಅಶ್ವಿನಿ ಹಾಗೆ ಭರಣಿ ನಕ್ಷತ್ರದ ಒಂದು ರಾಶಿ ಭವಿಷ್ಯವನ್ನ ನೋಡಿದ್ವಿ. ಹೇಗಿರುತ್ತೆ ರಾಶಿ ನಕ್ಷತ್ರಗಳ ಅನುಸಾರ ಅವರ ಗುಣ ಸ್ವಭಾವಗಳೇನು, ಪರಿಹಾರಗಳು ಯಾವ ರೀತಿಯಾಗಿರುತ್ತೆ. ಸೊ ನಕ್ಷತ್ರ ಭವಿಷ್ಯ ಅಂತ ಹೇಳಿ ಬಂದಂತಹ ಸಮಯದಲ್ಲಿ ಯಾವ ನಕ್ಷತ್ರದವರಿಗೆ ಪ್ರಮುಖವಾಗಿ ರಾಜಯೋಗ ಸಿಗುತ್ತೆ, ಪರಿಹಾರವನ್ನ ಹೇಗ್ ಮಾಡ್ಕೊಳ್ಬೇಕು ಅಂತ ಹೇಳಿ ನೋಡಿದ್ವಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಕೃತಿಕಾ ನಕ್ಷತ್ರದವರು, ಇದು ಸಹ ಮೇಷರಾಶಿಯಲ್ಲೇ ಬರುವಂತಹ ಒಂದು ನಕ್ಷತ್ರ, ಕೃತಿಕಾ ನಕ್ಷತ್ರದವರ ಗುಣ ಭವಿಷ್ಯಗಳು ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ತಿಳಿದುಕೊಳ್ತಾ ಹೋಗೋಣ. ಎಲ್ಲಾ ವಿಚಾರಗಳನ್ನ ತಿಳಿಸ್ತಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀನಾಂಚ ಗುರು ಕಾಂಚನಂ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ವೀಕ್ಷಕರೇ, ಗುರುಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ಬಹುಮುಖ್ಯವಾಗಿ ನಾವು ಈಗ ಚರ್ಚೆ ಮಾಡ್ತಾ ಹೋಗೋಣ ಮೇಷರಾಶಿಯ ವಿಶೇಷತೆಗಳು ಏನು ಅಂತ ಹೇಳಿ ತಿಳಿಸಿ. ಹಾಗೆ ಗುರುಜಿ, ಮೇಷರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಯಾವ್ಯಾವು?
ನೋಡಿ, ಮೇಷರಾಶಿ ಬ ಬಹುಮುಖ್ಯವಾಗಿ ಅಗ್ನಿತತ್ವ ಒಂದು ರಾಶಿ ಅಂತ ಹೇಳ್ತೀವಿ. ಇಲ್ಲಿ ಮೇಷರಾಶಿ ಅಧಿಪತಿ ಮಂಗಳ ಗ್ರಹ ಆಗ್ತಾರೆ. ಇದರಲ್ಲಿ ಬಹು ಮುಖ್ಯವಾದ ಪ್ರಮುಖ ಮೂರು ಮಹಾ ನಕ್ಷತ್ರಗಳಂತಲೇ ಹೇಳ್ಬೋದು. ಅಶ್ವಿನಿ ಆಗಿರ್ಬೋದು, ಭರಣಿ ಆಗಿರ್ಬೋದು, ಕೃತಿಕಾ ನಕ್ಷತ್ರ. ಈ ಮೂರು ಪ್ರಮುಖ ನಕ್ಷತ್ರಗಳು ಬರುವಂಥದ್ದು. ಅಂದರೆ ಒಂದೊಂದು ನಕ್ಷತ್ರ ಪುಂಜಕ್ಕೂ ಮೂರು ಡಿಗ್ರಿ ಇಪ್ಪತ್ತು ಸೆಕೆಂಡಿನ ಒಂದು ಪದಗಳಂತ ಹೇಳ್ತೀವಿ. ಇಲ್ಲಿ ಅಶ್ವಿನಿ ನಕ್ಷತ್ರಕ್ಕೆ ನಾಲ್ಕು ಪದಗಳು, ಭರಣಿ ನಕ್ಷತ್ರಕ್ಕೆ ನಾಲ್ಕು ಪದಗಳು, ಹಾಗೆ ಕೃತಿಕಾ ನಕ್ಷತ್ರದ ನಕ್ಷತ್ರದ ಒಂದು ಪದ ಅಂದರೆ ಇಪ್ಪತ್ತಾರು ಡಿಗ್ರಿ ನಲವತ್ತು ಸೆಕೆಂಡ್ ಆದ ನಂತರ ಕೊನೆಯ ಪಾದ ಅಂದರೆ ಕೃತಿಕಾ ನಕ್ಷತ್ರದ ಒಂದನೇ ಪಾದ ಮೇಷರಾಶಿಗೆ ಸೇರುವಂಥದ್ದು. ಈ ಮೂರು ನಕ್ಷತ್ರಗಳು ಒಂಬತ್ತು ನಕ್ಷತ್ರದ ಪದಗಳು ಇಲ್ಲಿ ಇರುವಂಥದ್ದಮ್ಮ.
ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ಮೇಷರಾಶಿಯವರ ಸಕಾರಾತ್ಮಕ ಹಾಗೆ ನಕಾರಾತ್ಮಕ ಅಂಶಗಳಲ್ಲಿ ಏನೇನು ಕಾಣಿಸುತ್ತವೆ ಅಂತ ಹೇಳಿ.
ನೋಡಿ, ಮೇಷರಾಶಿಯವರು ಪ್ರಮುಖವಾಗಿ ನಾನು ಆವಾಗಲೇ ಹೇಳಿದೆ ಅಗ್ನಿತತ್ವ ರಾಶಿಯವರು ಇವರು. ಅದಕ್ಕೆ ಇವರಿಗೆ ಸಕಾರಾತ್ಮಕವಾಗಿ ಇವರು ತುಂಬ ಮೇಷರಾಶಿಯವರು ನೀವು ಧೈರ್ಯಶಾಲಿಗಳಾಗಿರ್ತೀರಾ, ಆತ್ಮವಿಶ್ವಾಸ ನಿಮ್ಮಲ್ಲಿ ತುಂಬಿಕೊಂಡಿರುವಂಥದ್ದು, ತುಂಬ ಕ್ರಿಯಾಶೀಲರು ಮತ್ತು ನಾಯಕತ್ವದ ಗುಣಗಳು ತುಂಬ ಹೊಂದಿರ್ತೀರಾ, ಧನಾತ್ಮಕ ಶಕ್ತಿ ಪಾಸಿಟಿವಿಟಿ ತುಂಬ ಚೆನ್ನಾಗಿರುತ್ತೆ, ಉತ್ಸಾಹ ಹಾಗೂ ಕುತೂಹಲದಿಂದ ಕೂಡಿರುವಂಥದ್ದು ನಿಮ್ಮ ಒಂದು ಜೀವನಚರ್ಯ ಆಗಿರುವಂಥದ್ದು. ಮತ್ತು ಪ್ರಯಾಣ ಪ್ರಯಾಣದಲ್ಲಿ ಇರುವಂಥ ಆಸಗ್ನ ಆಸಕ್ತಿ ಜಾಸ್ತಿ ಇರುತ್ತೆ. ತಂತ್ರಜ್ಞರು ನೀವು ಅಂದರೆ ಟೆಕ್ನಿಕಲ್ ಪರ್ಸನ್ ಅಂತ ಹೇಳ್ತೀವಿ. ಅದರಲ್ಲೂ ಮಿಲ್ಟ್ರಿ ಕ್ಷೇತ್ರಗಳಲ್ಲಿ ಮೇಷರಾಶಿಯವರ ಪರಿಣಿತಿ ತುಂಬ ಯಶಸ್ವಿಯಾಗಿರ್ತಾರೆ. ಮತ್ತು ಅದು ಕೆಲವೊಮ್ಮೆ ಅತಿಯಾದ ನಂಬಿಕೆ, ಉಗ್ರ ಸ್ವಭಾವ ಕೂಡ ಇವರಿಗೆ ನಕಾರಾತ್ಮಕವಾಗಿ ಕಂಡುಬರುವಂಥದ್ದು. ಅದರಲ್ಲಿ ಅದ್ರ ಜೊತೆಯಲ್ಲಿ ತಾವು ಕೇಳ್ತಿದ್ದೆ ಪ್ರಮುಖವಾಗಿ ಹೇಳಿದರೆ ಗುಣಲಕ್ಷಣಗಳಂತ ನೋಡಿದಾಗ ಪ್ರಮುಖ ಗುಣಲಕ್ಷಣ ಮೇಷರಾಶಿಯವರಿಗೆ ಧೈರ್ಯ ಮತ್ತು ಆತ್ಮವಿಶ್ವಾಸ. ಅಂದರೆ ಪ್ರತಿಯೊಂದು ಕೆಲಸದಲ್ಲಿ ಮುನ್ನುಗ್ಗಿ ಮಾಡುವಂಥದ್ದು, ತುಂಬ ನೀವು ಧೈರ್ಯಶಾಲಿಗಳಾಗಿರ್ತೀರಾ. ಮಾಡುವಂಥ ಕಾರ್ಯಗಳಲ್ಲಿ ಆತ್ಮವಿಶ್ವಾಸ ತುಂಬ ತುಂಬಿರುವಂಥದ್ದು. ಮತ್ತು ಕ್ರಿಯಾ ಕ್ರಿಯಾಶೀಲರಾಗಿರ್ತೀರ, ಅಂದರೆ ಕಾರ್ಯಚಟುವಟಿಕೆಯಲ್ಲಿ ಕ್ರಿಯೇಟಿವ್ ಆಗಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನಿಮ್ಮಲ್ಲಿರುತ್ತೆ.
ಹ್ಮ್ ಹ್ಮ್
ಮತ್ತು ಉತ್ಸಾಹ ಧನಾತ್ಮಕ ತುಂಬಿರುತ್ತೆ. ಇದರ ಅರ್ಥ ಅಂದರೆ ಏನಂದರೆ ಅಪಾರವಾದ ಶಕ್ತಿ, ಧನಾತ್ಮಕ ದೃಷ್ಟಿಕೋನ ನಿಮ್ಮಲ್ಲಿರುವಂಥದ್ದು, ಜೊತೆಗೆ ಉತ್ಸಾಹಭರಿತ ಹರ್ಷಚಿತ್ತದಿಂದ ಇರುವಂಥ ಸ್ವಭಾವ ನಿಮ್ಮದು. ಮತ್ತು ನಾಯಕತ್ವ ಗುಣಗಳು ಅಂದರೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಉತ್ತಮ ನಾಯಕರಾಗಿರ್ತೀರ ಮತ್ತು ತಮ್ಮನ್ನು ತಾವು ಜಗತ್ತಿಗೆ ಪರಿಚಯಿಸ್ಕೊಳ್ಳೋದ್ರಲ್ಲಿ ನೀವು ಮುಂಚೂಣಿಯಲ್ಲಿರ್ತೀರ. ಅಂದರೆ ನೀವು ಮಾಡುವಂಥ ಕೆಲಸ ಕಾರ್ಯಗಳಿಂದ ಪರಿಚಯಿಸ್ಕೊಳ್ಳುವಂಥದ್ದು ಮೇಷರಾಶಿಯವರು ಜಾಸ್ತಿ ಇರುತ್ತೆ. ಅವ್ರು ಮಾಡುವಂಥ ಮಾತಿನ ಜಾಸ್ತಿ ಕೆಲಸಕ್ಕೆ ಹೆಸರಿಸುತ್ತೆ, ಕೆಲಸದಿಂದ ಅವರಿಗೆ ಹೆಸರು ಸಿಗುವಂಥದ್ದು. ಮತ್ತು ಸ್ವತಂತ್ರ ಪ್ರೇಮ್ ಪ್ರೇಮಿಗಳು ಇವರು, ತುಂಬ ಒಂದು ಇಂಡಿಪೆಂಡೆನ್ಸಿ ಇರುತ್ತೆ ವರ್ಕಲ್ಲಿ, ಪರ್ಸ್ನಲ್ ಲೈಫಲ್ಲಾಗಿ ಸ್ವತಂತ್ರವನ್ನು ಹೆಚ್ಚು ಇಷ್ಟಪಡ್ತಾರೆ ಮತ್ತು ಅದನ್ನು ನಿರ್ದೇಶಿಸಲು ಬಯಸೋದಿಲ್ಲ. ಅಂದರೆ ಯಾರ ಅಂಡರಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ, ಸ್ವಲ್ಪ ಓನಾಗಿ ಮಾಡುವಂಥವ್ರು. ಮತ್ತು ಕುತೂಹಲ ಪ್ರಯಾಣ, ಅಂದರೆ ಇವರು ಮೇಷರಾಶಿ ಅಂತಂದರೆ ಏನಾಗುತ್ತೆ, ಚರರಾಶಿ. ಅಂದರೆ ಮೇಷರಾಶಿಯವರಿಗೆ ಕೂತ್ಕೊಂಡು ಕೆಲಸ ಮಾಡೋದಕ್ಕಾಗೋದಿಲ್ಲ, ಯಾವಾಗಲೂ ಓಡಾಡ್ಕೊಂಡು ಕೆಲಸ ಮಾಡ್ಕೊಳ್ಳುವಂಥದ್ದು ಇವರ ಗುಣ ಸ್ವಭಾವ ಆಗಿರುವಂಥದ್ದು.
ಓಡಾಡ್ಕೊಂಡು.
ಹೊಸ ವಿಷಯಗಳನ್ನು ಇವರು ಕಲಿತಾರೆ ಓಡಾಟದಿಂದ, ಮತ್ತು ಪ್ರಯಾಣದ ಬಗೆಗಿನ ಆಸಕ್ತಿ ಇವರಲ್ಲಿ ತುಂಬ ಹೆಚ್ಚಾಗಿರುವಂಥದ್ದು. ಇದು ಕೂಡ ಸಕಾರಾತ್ಮಕ ಅಂಶ ಆಗುತ್ತೆ. ಅದಲ್ದಿರ ಕೊನೆಯದಾಗಿ ಬುದ್ಧಿವಂತಿಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇವರು ಚುರುಕಾದ ಬುದ್ಧಿವಂತಿಕೆ ಇವರಿಗೆ ಒಂದು ಅತ್ಯಂತ ವಿಶ್ಲೇಷಾತ್ಮಕ ಚಿಂತನೆ ಹೊಂದುವಂಥ ಮಾಡುವಂಥದ್ದು. ಮತ್ತು ವೃತ್ತಿ ಜೀವನದಲ್ಲಿ ಮೇಷರಾಶಿಯವರು ತಾಂತ್ರಿಕತೆಗೆ ಮತ್ತು ಮಿಲ್ಟ್ರಿಗೆ ಮತ್ತು ಪ್ರವಾಸ ಸಂಬಂಧಿತ ಕ್ಷೇತ್ರಗಳಲ್ಲಿ ಯಶಸ್ಸು ಕಾಣ್ಬೋದು. ಕೆಲವೊಂದು ವೀಕ್ನೆಸ್ ಅಂತ ನಾವು ಮೇಷರಾಶಿಯವರಿಗೆ ನೋಡಿದರೆ ಅತಿಯಾದ ನಂಬಿಕೆ ಇವರು ಮೇಷರಾಶಿಯವರಿಗೆ ಸ್ವಲ್ಪ ಕುತ್ತಾಗುವಂಥದ್ದು, ಅತಿಯಾದ ನಂಬಿಕೆಯಿಂದ ಮೋಸ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಉಗ್ರ ಸ್ವಭಾವ ಕೂಡ ಇವರಿಗೆ ನೆಗೆಟಿವ್ ಅಂಶ. ಅಂತಂದರೆ ಕೆಲವೊಮ್ಮೆ ಸ್ವಭಾವದಲ್ಲಿ ಉಗ್ರತೆಯಿಂದ ಏನಾಗುತ್ತೆ, ಘರ್ಷಣೆಗಳು, ಪದೇ ಪದೇ ಆರ್ಗ್ಯುಮೆಂಟ್ಸು, ಲಿಟಿಗೇಷನ್ಸ್ ಆಗುವಂಥದ್ದು. ಸೊ ಮೇ ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಶಕ್ತಿಯುತ, ಸ್ವತಂತ್ರ ಮತ್ತು ನಾಯಕತ್ವ ಗುಣಗಳಿಂದ ಗುರುತಿಸಲ್ಪಡುತ್ತದೆ.
ಗುರುಜಿ, ಈಗ ಮೇಷರಾಶಿಯಲ್ಲಿ ಬರ್ತಕ್ಕಂಥ ಕೃತಿಕಾ ನಕ್ಷತ್ರದವರು ಏನಿದೆ, ಈ ಕೃತಿಕಾ ನಕ್ಷತ್ರದವರ ಒಂದಷ್ಟು ಗುಣ ಸ್ವಭಾವಗಳು ಅಥವಾ ಗುಣಲಕ್ಷಣಗಳು ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ತಿಳಿಸಿ.
ನೋಡಿ, ಮೇ ಒಂದು ಮೇಷರಾಶಿಯ ಕೃತಿಕಾ ನಕ್ಷತ್ರ ಬಹು ಪ್ರಮುಖವಾದ ನಕ್ಷತ್ರ. ಇದು ನಕ್ಷತ್ರಾಧಿಪತಿ ಸೂರ್ಯಗ್ರಹ ಅಂತ ಹೇಳ್ತೀವಿ. ಕೃತಿಕಾ ನಕ್ಷತ್ರಕ್ಕೆ ನಾಲ್ಕು ಪದಗಳು. ಸೊ ಇಲ್ಲೇನಾಗುತ್ತೆ ಅಂದರೆ ಕೃತಿಕಾ ನಕ್ಷತ್ರದ ಒಂದು ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷಕ್ಕೆ ಒಂದು ಪದ ಆದರೆ ಮುಂದುವರೆದ ಮೂರು ಪದಗಳು ಭರಣಿ ವೃಷಭ ರಾಶಿಯಲ್ಲಿ ಬರುವಂಥದ್ದು. ಉದಾಹರಣೆಗೆ ಒಂದು ಡಿಗ್ರಿಯಿಂದ ಹತ್ತು ಡಿಗ್ರಿವರೆಗೆ ವೃಷಭ ರಾಶಿಗೆ ಸೇರುವಂಥದ್ದು. ಆದರೆ ಮೊದಲನೇ ಪದ ಮೇಷರಾಶಿಯಲ್ಲೇ ಪ್ರಾರಂಭ ಆಗಿರೋದ್ರಿಂದ ನಾವು ಮೇಷರಾಶಿ ಕೃತಿಕಾ ನಕ್ಷತ್ರ ಗುಣ ಸ್ವಭಾವಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ವಿ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಕೃತಿಕಾ ನಕ್ಷತ್ರದವರು ಒಂದು ರಾಜಸಿಕ ನಕ್ಷತ್ರ ಅಂತ ಹೇಳ್ತೀವಿ ಮತ್ತು ಇದು ಪೃಥ್ವಿ ತತ್ವದ ನಕ್ಷರ ನಕ್ಷತ್ರ ಅಂತ. ಸೊ ಇದರ ಒಂದು ಅಕ್ಷರಗಳು ಅಂದರೆ ಯಾರು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಒಂದು ಮೇಷರಾಶಿ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಲ ಅನ್ನೋ ಅಕ್ಷರ ಆಗಿರ್ಬೋದು, ಇ ಲೆಟರ್ ಅಂತ ಹೇಳ್ಬೋದು, ಯು ಅಂತ ಹೇಳ್ಬೋದು, ಮತ್ತು ಎ ಲೆಟರ್, ನಾಲ್ಕು ಬೇರೆ ಬೇರೆ ಒಂದು ಲೆಟರ್ಸ್ ಇವರು ಹೊಂದಿರುವಂಥದ್ದು. ಎಲ್, E U A ಅಂತ ನಾಲ್ಕು ಅಕ್ಷರಗಳು ಬರುವಂಥ ಒಂದು ಲೆಟರ್ಸಲ್ಲಿ ಇವ್ರದ್ದು ಪ್ರಾರಂಭ ಆಗುತ್ತೆ. ಸೊ ಈ ಕೃತಿಕಾ ನಕ್ಷತ್ರದವ್ರದ್ದು ಯಾವಾಗಲೂ ಸ್ವಲ್ಪ ತೀಕ್ಷ್ಣವಾದ ನಕ್ಷತ್ರ, ಎಲ್ಲನೂ ಟೀಕೆ ಮಾಡುವಂಥದ್ದು ಜಾಸ್ತಿ ಆಗಿರುತ್ತೆ.
ಹ್ಮ್
ಸೊ ಬೇರೆ ಜನಗಳಿಗೆ ಟೀಕೆ ಮಾಡುವಂಥದ್ದು, ಯಾಕಂದರೆ ಇವರು ಆ ಸಿಸ್ಟಮಲ್ಲಿ ತೊಂದರೆ ಆದಾಗ, ಯಾವುದೋ ಒಂದು ಆಡಳಿತದಲ್ಲಿ ತೊಂದರೆ ಆದಾಗ, ಅಥವಾ ಸಾರ್ವಜನಿಕವಾಗಿ ಎಲ್ಲೋ ಒಂದು ಕುಂದುಕೊರತೆಗಳಲ್ಲಿದ್ದಾಗ ಇವರು ತುಂಬ ಅತ್ಯಂತ ಪರಿಣಾಮಕರವಾಗಿ ಖಂಡಿಸುವಂಥದ್ದು ಇವರ ಒಂದು ನಕ್ಷತ್ರದ ಗುಣ ಸ್ವಭಾವ ಆಗಿರುವಂಥದ್ದು.
ಹ್ಮ್
ಮತ್ತು ಇವರಿಗೆ ಕೃತಿಕಾ ನಕ್ಷತ್ರದವರು ವಿಶೇಷವಾಗಿ ತುಂಬ ಅತ್ಯಧಿಕ ಒಂದು ಥಿಂಕಿಂಗ್ ಕೆಪಾಸಿಟಿ, ತುಂಬ ವಿಚಾರವಂತರು ಅಂತ ಹೇಳ್ತೀವಿ. ಮತ್ತು ಕ್ರಿಟಿಕ್ಸ್ ಅಂತ ಹೇಳ್ತೀವಿ. ಕ್ರಿಟಿಕ್ಸ್ ಅಂತಂದರೆ ಯಾವುದನ್ನೇ ಅತಿಯಾಗಿ ಕರೆಕ್ಟ್ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡುವಂಥದ್ದು, ಎಲ್ಲಿ ತಪ್ಪನ್ನು ತಪ್ಪಂತ ಜೋರಾಗಿ ಗಟ್ಟಿಯಾಗಿ ಹೇಳುವಂಥ ಧ್ವನಿ ಉಳ್ಳವರಾಗಿರ್ತಾರೆ.
ಹೇಳಿ. ಹ್ಮ್ ಹ್ಮ್
ಆಮೇಲೆ ಬೇರೆಯವರಲ್ಲಿ ಏನು ಕಮ್ಮಿ ಇದೆ ಅಂದರೆ ಒಂದು ಫ್ಯಾಮ್ಲಿ ಲೈಫಲ್ಲಾಗಿರ್ಬೋದು, ಫ್ರೆಂಡ್ಶಿಪ್ಪಲ್ಲಾಗಿರ್ಬೋದು, ಒಂದು ಆರ್ಗನೈಸೇಷನಲ್ಲಾಗಿರ್ಬೋದು, ಯಾವುದೋ ಒಂದು ವ್ಯಕ್ತಿಯಿಂದ ಯಾವುದೋ ಒಂದು ಕೆಲಸ ಆಗಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ವ್ಯಕ್ತಿಯಲ್ಲಿ ಆ ಕೆಲಸದಲ್ಲಿ ಏನು ಕೊರತೆ ಇದೆ, ಏನು ಕಮ್ಮಿ ಆಗ್ತಿದೆ ಅಂತ ಕೃತಿಕಾ ನಕ್ಷತ್ರದವರು ತುಂಬ ಸೂಕ್ಷ್ಮ ದೃಷ್ಟಿಯಿಂದ ಕಂಡುಹಿಡಿತಾರೆ.
ಹ್ಮ್
ಇದು ಇವರು ಒಂದು ಸಕಾರಾತ್ಮಕತೆ.
ಓಕೆ.
ಮತ್ತು ಮತ್ತು ಯಾವುದೇ ಒಂದು ಕೆಲಸದಲ್ಲಿ ಕೆಲಸನ ಇವರು ವಹಿಸ್ಕೊಂಡ್ರೆ ಕೃತಿಕಾ ನಕ್ಷತ್ರದವರು ಅದನ್ನು ಸರಿಯಾಗಿ ಮುಗಿಸುವಂಥದ್ದು, they will make it perfect ಅಂತ ಹೇಳ್ತೀವಿ.
ಹ್ಮ್
ಅರ್ಧಕ್ಕೆ ಬಿಡೋಕ್ಕೆ ಇಷ್ಟಪಡೋದಿಲ್ಲ, ಅಂದರೆ ಅರ್ಧಕ್ಕೆ ಕೆಲಸ ಬಿಟ್ಟು ಮುಂದೆ ಕೆಲಸ ಹಿಡಿಯೋದಿಲ್ಲ.
ಹ್ಮ್ ಓಕೆ.
ಮತ್ತು ಇವ್ರೇನು ಮಾಡ್ತಾರೆ, ಇವರು ತುಂಬ ಒಳಗಡೆಯಿಂದ ಗಟ್ಟಿಯಾಗಿರುವಂಥದ್ದು, ಮತ್ತು ಹೊರಗಡೆಯೂ ಕೂಡ ತುಂಬ ಸ್ಟ್ರಿಕ್ಟಾಗಿ ಕಾಣಿಸ್ಕೊಳ್ತಾರೆ. ಕೃತಿಕಾ ನಕ್ಷತ್ರದವರು ಸ್ವಲ್ಪ ಡಿಸಿಪ್ಲೈನ್ ಅಂತ ಹೇಳ್ತೀವಿ, ಅದಕ್ಕೆ ಬಹಳ ಮಾನ್ಯತೆ ಕೊಡ್ತಾರೆ.
ಹ್ಮ್
ಮತ್ತು ಯಾವುದೇ ಒಂದು ಮಾತುಗಳನ್ನು ಹಗುರವಾಗಿ ತಗೊಳ್ಳೋದಿಲ್ಲ.
ಹ್ಮ್
ಯಾರಾದರೂ ಒಬ್ರು ಏನಾದರೂ ಖಂಡಿಸಿದ್ರೆ, ಯಾರಾದರೂ ಒಬ್ರು ಟೀಕೆ ಮಾಡಿದ್ರೆ ಅದನ್ನು ಸರಿಯಾದ ರೀತಿಯಲ್ಲಿ ತಗೊಂಡು ಚಾಲೆಂಜಿಂಗ್ ವೇ ಅಂತ ಹೇಳ್ತಾರಲ್ವ, ಅದನ್ನು ತಗೊಂಡು ಇವರು ಅದನ್ನು ಮುನ್ನಡೆಸುವಂಥದ್ದು, ಅದನ್ನು ದಾಟಿ ನಡೆಯುವಂಥದ್ದಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವರು ತುಂಬ ಒಂದು ಇವ್ರು ಏನಂತ ಹೇಳ್ತೀವಿ, ಇವರು ಭಾವನಾತ್ಮಕತೆಯನ್ನು ಹೊಂದಿರ್ತಾರೆ. ಆದರೆ ಆ ಭಾವನಾತ್ಮಕ ವಿಚಾರಗಳನ್ನು ಹೊರಗಡೆ ತೋರಿಸ್ಕೊಳ್ಳಲ್ಲ, Publicly they will not display ಅಂತ ಹೇಳ್ತೀವಿ.
ಎಸ್. ಹ್ಮ್
ಅಂದರೆ ಅವರ ಅನಿಸಿಕೆಗಳು, ಅಭಿಪ್ರಾಯಗಳನ್ನು ಬೇಗ ಹಂಚ್ಕೊಳ್ಳೋದಿಲ್ಲ.
ಹ್ಮ್
ಮತ್ತು ಇವರಿಗೆ ತುಂಬ ವಿಶೇಷವಾಗಿ ಆಧ್ಯಾತ್ಮದ ಒಲವು ಜಾಸ್ತಿ ಇರುತ್ತೆ. ಆಧ್ಯಾತ್ಮದಲ್ಲಿ ಇವರಿಗೆ ಬೆಳವಣಿಗೆ ತುಂಬ ಚೆನ್ನಾಗಿರುವಂಥದ್ದು. ಮತ್ತು ಇವರಿಗೆ ಅರ್ಥಶಾಸ್ತ್ರ, ಮತ್ತು ಈ ಕಂಪ್ನಿಯ ಒಂದು top management, C E O ಅಂತ ಹೇಳ್ತಾರೆ, ಸಿ ಎಫ್ ಒ ಅಂತ ಹೇಳ್ತಾರೆ, chief finance officer, chief executive officer, ಯಾವುದು ಟಾಪ್ ಮ್ಯಾನೇಜ್ಮೆಂಟ್ ಅಂತ ಇರ್ತಾರಲ್ಲ, ಸೊ ಆ ಕೃತಿಕಾ ಆ ಮ್ಯಾನೇಜ್ಮೆಂಟಲ್ಲಿರೋರು ಕೃತಿಕಾ ನಕ್ಷತ್ರದವರಾಗಿದ್ದರೆ ತುಂಬ ಒಳ್ಳೆಯ ಚೆನ್ನಾಗಿ ನಿಭಾಯಿಸ್ತಾರೆ. ಮತ್ತು ಈ ನಕ್ಷತ್ರನೇ ಖಡ್ಗದ ಚಿತ್ರದಿಂದ ಸೂಚಿಸಲ್ಪಡೋದ್ರಿಂದ ಇವರು ಸ್ವಲ್ಪ ಎಕ್ಸ್ಪರ್ಟ್ ಇನ್ ಕಟ್ಟಿಂಗ್ ಅಂತ ಹೇಳ್ಬೋದು.
ಹ್ಮ್
ಅಂದರೆ ಯಾವುದೇ ರೀತಿ ಒಂದು ಒಬ್ಬ ಕಾರ್ಪೆಂಟ್ರ್ ಆಗಿರ್ಬೋದು, ನೋಡಿ ಕಾರ್ಪೆಂಟ್ರ್ ಅಂತಂದರೆ ಆ ಒಂದು ಫರ್ನಿಚರ್ ಮಾಡುವಂಥವ್ರು ಕಟ್ ಮಾಡುವಂಥ ಒಂದು ಅಂಶ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ. ಹ್ಮ್ ಹ್ಮ್
ಅದರಿಂದನೇ ಒಂದು ಡಿಸೈನ್ ಬರುತ್ತೆ. ಉದಾಹರಣೆಗೆ ಒಬ್ಬ ಟೈಲರ್ನ ತಗೊಳ್ಳಿ, ಒಬ್ಬ ಒಳ್ಳೆ ಟೈಲರ್ ಬಟ್ಟೆ ಹೊಲಿಯೋದ್ರಿಂದ ಆಗಲ್ಲ, ಆ ಒಂದು ಬಟ್ಟೆನ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಕಟ್ ಮಾಡಿದ್ರೆ ಆ ಒಂದು ಬಟ್ಟೆಗೆ ಒಳ್ಳೆ ಆಕೃತಿ ಬರುತ್ತೆ.
ಹ್ಮ್ ಹ್ಮ್
ಆ ರೀತಿ ಇವರು ಒಂದು ಕರೆಕ್ಟಾಗಿ ನಿಪುಣತೆಯಿಂದ ಕಟ್ ಮಾಡುವಂಥ ಒಂದು ಕಲೆಯನ್ನು ಇವರು ಹೊಂದಿರ್ತಾರೆ. ಮತ್ತು ಇವರು ಆದಷ್ಟು ಸ್ವಲ್ಪ ಊಟದ ವಿಚಾರದಲ್ಲಿ ಸ್ವಲ್ಪ ರುಚಿ ಜಾಸ್ತಿ ಇವರಿಗೆ ಬೇಕು. ಅದಕ್ಕೆ ಇವರು ಒಳ್ಳೆ ಒಳ್ಳೆ ರೆಸ್ಟೋರೆಂಟಲ್ಲಿ ಊಟ ಮಾಡುವಂಥದ್ದು ಅಥವಾ ಇವರೇ ಒಂದು ರೆಸ್ಟೋರೆಂಟ್ ತೆಗೆಯೋ ಬಗ್ಗೆ ಒಂದು ಅಭಿಪ್ರಾಯ ಹೊಂದಿರ್ತಾರೆ.
ಹ್ಮ್
ಅಗ್ನಿತತ್ವ ರಾಶಿ ಇರೋದ್ರಿಂದ ಇವರಿಗೆ ಆಧ್ಯಾತ್ಮದಲ್ಲಿ ಈ ಹೋಮ ಹವನ ಯಜ್ಞ ಮಾಡೋದ್ರಲ್ಲಿ ತುಂಬ ಆಸಕ್ತಿ ಜಾಸ್ತಿ ಇರುತ್ತೆ. ಮತ್ತು ಇವರು ಯಾವಾಗ ಸ್ವಲ್ಪ ದುಃಖ ಜಾಸ್ತಿ ಆಗ್ತಾರೋ, ಅಂದರೆ ದುಃಖಿತರಾಗ್ತಾರೋ, ಇವರಿಗೆ ಏನಾಗುತ್ತೆ ಅಂದರೆ ನದಿ ತೀರದಲ್ಲಿ ಹೋಗುವಂಥದ್ದು ಅಥವಾ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಹೋಗಿ ಒಂದು ನೇಚರ್ ಜೊತೆ ಟ ಸ ಕಾಲ ಕಳೆಯೋಕ್ಕೆ ತುಂಬ ಇಷ್ಟಪಡ್ತಾರೆ. ಅಂದರೆ ನೇಚರ್ ಮಧ್ಯೆ ಇದ್ದು ಅವರ ಒಂದು ದುಃಖವನ್ನು ಸರಿದೂಗಿಸಲು ಇಷ್ಟಪಡ್ತಾರೆ. ಸೊ ಇವರು ಸಮ್ಟೈಮ್ಸ್ ಏನಾಗ್ತಾರೆ, ಕೆಲವೊಂದು ಸತಿ ಒಂದು ಸಾಧು ಥರ ವ್ಯಕ್ತಿಗಳು ಏನನ್ನು ತೋರಿಸಲ್ಲ, ಅವರ ಒಂದು ಇಷ್ಟ ಆಕ ಆಸೆ ಆಕಾಂಕ್ಷೆಗಳನ್ನು ಕೂಡ ತುಂಬ ಬರ್ನಿಂಗ್ ಡಿಸೈರ್ನ ಕಮ್ಮಿ ಮಾಡ್ಕೊತಾರೆ, ಅದನ್ನ ವ್ಯಕ್ತಪಡಿಸಲ್ಲ ಅಂತ. ಈ ರೀತಿ ಹತ್ತು ಹಲವಾರು ವಿಚಾರದಲ್ಲಿ ಇದಿರುತ್ತೆ. ಸ್ವಲ್ಪ ನಕಾರಾತ್ಮಕ ವಿಚಾರಗಳೇನಂತಂದರೆ ಅವರು ಎದುರುಗಡೆ ಇರುವಂಥ ವ್ಯಕ್ತಿಗಳಿಗೆ ಅವ್ರು ಹರ್ಟ್ ಆಗಲಿ ಬಿಡಲಿ, ಇವರು ಅವರ ವಿಚಾರಗಳನ್ನು ನೇರವಾಗಿ ಹೇಳ್ಬಿಡ್ತಾರೆ, ಸ್ಟ್ರೇಟ್ ಫಾರ್ವರ್ಡ್. ಅದು ಇವರ ಒಂದು ನಕಾರಾತ್ಮಕ ಅಂಶ ಆಗುತ್ತೆ.
ಕೃತಿಕಾ ನಕ್ಷತ್ರದವರ ಗುಣ ಸ್ವಭಾವಗಳು, ಸಕಾರಾತ್ಮಕ ನಕಾರಾತ್ಮಕ ಅಂಶಗಳ ಬಗ್ಗೆ ತಿಳಿಸ್ಕೊಟ್ರಿ ಗುರುಜಿ. ಇನ್ನು ಪರಿಹಾರ ಅಂತ ಹೇಳಿ ಬಂದಂತಹ ಸಮಯದಲ್ಲಿ ಯಾವ ರೀತಿಯಾಗಿ ಆ ಕೃತಿಕಾ ನಕ್ಷತ್ರದವರು ಪರಿಹಾರವನ್ನ ಮಾಡ್ಕೊಳ್ಬೇಕು?
ಖಂಡಿತ ನೋಡಿ, ಕೃತಿಕಾ ನಕ್ಷತ್ರದವರ ವಿಚಾರದಲ್ಲಿ ನೋಡಬೇಕಂತಂದರೆ ಬಹುಮುಖ್ಯವಾದ ಅಂಶ ಇದರ ಅಧಿಪತಿ ಸೂರ್ಯ ಆಗಿರ್ತಾರೆ. ಸೂರ್ಯನಿಗೆ ಸಂಬಂಧಪಟ್ಟಂಥ ಆರಾಧನೆಗಳು ಕೃತಿಕಾ ನಕ್ಷತ್ರದವರಿಗೆ ತುಂಬ ಒಳ್ಳೆಯದಾಗುತ್ತೆ. ಉದಾಹರಣೆಗೆ ಬೆಳಗ್ಗೆ ಎದ್ದ ನಂತರನೇ ಸೂರ್ಯನಿಗೆ ನಮಸ್ಕಾರ ಮಾಡುವಂಥದ್ದು, ಸೂರ್ಯನಿಗೆ ಅರ್ಘ್ಯ ನೀಡುವಂಥದ್ದು, ಸೂರ್ಯನ ಮಂತ್ರಗಳು ಓಂ ಭಾಸ್ಕರಾಯ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಮರಿಚೇ ನಮಃ, ಈ ರೀತಿ ಹ ಹನ್ನೆರಡು ಸೂರ್ಯ ನಮಸ್ಕಾರದ ಮಂತ್ರಗಳನ್ನು ಬರುತ್ತೆ. ಸೂರ್ಯನಿಗೆ ಅರ್ಘ್ಯ ನೀಡುವಂಥದ್ದು, ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಸೂರ್ಯನ ಮಂತ್ರಗಳನ್ನು ಜಪ ಮಾಡುವಂಥದ್ದು ಒಳ್ಳೆಯದಾಗುತ್ತೆ. ಮತ್ತು ನವಗ್ರಹಗಳಲ್ಲಿ ಸೂರ್ಯನ ಭಗವಾನರ ಮುಂದೆ ಒಂದು ಗೋಧಿಯನ್ನು ನೀಡುವಂಥದ್ದು ಅಥವಾ ಒಂದು ಅಲ್ಲಿ ಅರ್ಚಕರಿಗೆ ಗೋಧಿಯನ್ನು ನೀಡಿ ಒಂದು ವಿಶೇಷವಾದ ಪೂಜೆ ಮಾಡಿಸ್ಕೊಳ್ಳುವಂಥದ್ದು, ಅವರಿಗೆ ಉಚಿತವನ್ನು ತರುವಂಥದ್ದು, ಅಂದರೆ ಪ ಒಳ್ಳೆ ಪ್ರಭಾವ ಇರುತ್ತೆ. ಸೂರ್ಯನಾರಾಯಣ ಭಗವಾನರ ಆರಾಧನೆ ಮಾಡಿದ್ರೆ ಕೃತಿಕಾ ನಕ್ಷತ್ರದವರು ತುಂಬ ಒಳ್ಳೆಯದಂತ ಹೇಳ್ತೀವಿ. ಅದೇ ರೀತಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಇವರು ಭೇಟಿ ಕೊಡ್ಬೋದು. ಯಾಕೆಂದರೆ ಮೇಷರಾಶಿಯಲ್ಲೇ ಬರೋದ್ರಿಂದ ರಾಶಾಧಿಪತಿ ಮಂಗಳನ ಒಂದು ದೇವರು ಅಂತ ನಾವು ತಗೊಳ್ಳೋದಾದ್ರೆ ಸುಬ್ರಹ್ಮಣ್ಯ ಸ್ವಾಮಿ, ನಕ್ಷತ್ರಾಧಿಪತಿ ಅಂತ ನೋಡಿದಾಗ ಸೂರ್ಯ. ಸೊ ಸೂರ್ಯನ ಆರಾಧನೆ, ಸುಬ್ರಹ್ಮಣ್ಯನ ಆರಾಧನೆ ಇವರಿಗೆ ಖಂಡಿತ ಒಳ್ಳೆಯದನ್ನು ತರುತ್ತೆ. ಆದರೆ ಕೃತಿಕಾ ನಕ್ಷತ್ರದವರಿಗೆ ಒಂದು ಕೀ ಸೀಕ್ರೆಟ್ ಏನಂದರೆ ಬೆಳಗಿನ ಜಾವ, ಅಂದರೆ before sunrise if they get up, ಅಂದರೆ ಸೂರ್ಯ ಉದಯದ ಮುಂಚೆ ಇವ್ರು ಎದ್ದರೆ ಇವರ ಜೀವನ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅವರ ಕೆಲಸ ಕಾರ್ಯಗಳು ಟೈಮ್ಗಾಗುತ್ತೆ, ಯಾವುದೇ ರೀತಿ ನೆಗೆಟಿವ್ ಅಂಶ ಆಗೋದಿಲ್ಲ. ಇದನ್ನು ಅಳವಡಿಸ್ಕೊಂಡ್ರೆ ಇವರಿಗೆ ತುಂಬ ಅನುಕೂಲ ಆಗುತ್ತೆ.
ಗುರುಜಿ, ವಿವಾಹ ವಿಚಾರಕ್ಕೆ ಬಂದ್ರೆ ಕೃತಿಕಾ ನಕ್ಷತ್ರದವರಿಗೆ ಯಾವ ರಾಶಿ ಯಾವ ನಕ್ಷತ್ರ ಆಗ್ ಬರುತ್ತೆ ಅಂತ
ನೋಡಿ, ಕೃತಿಕಾದವರಿಗೆ ಉತ್ತರ ಫಾಲ್ಗುಣಿ ನಕ್ಷತ್ರ ಸಿಂಹರಾಶಿಯಾಗಿರ್ಬೋದು, ಮತ್ತು ಪೂರ್ವಾಷಾಢ ನಕ್ಷತ್ರ ಧನುರ್ ರಾಶಿಯವರಿಗೆ ತುಂಬ ಚೆನ್ನಾಗಿ ಬರುತ್ತೆ. ಮೇಷ, ಸಿಂಹ, ಧನಸ್ಸು ಮತ್ತು ತುಲಾ ರಾಶಿಯವರಿಗೆ ಇವರ ಒಂದು ಒಳ್ಳೆ ಪಾರ್ಟ್ನರ್ಸ್ ಆಗ್ಬೋದು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಕೃತಿಕಾ ನಕ್ಷತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಣ ಸ್ವಭಾವಗಳು ಜೊತೆಗೆ ಪರಿಹಾರ ಭಾಗವಾಗಿ ಯಾವದನ್ನ ನೀವು ಫಾಲೋ ಮಾಡಬೇಕು ಅಂತ ಹೇಳಿ ಗುರುಜಿಗಳು ತಿಳಿಸ್ಕೊಂಡು ತಿಳಿಸ್ಕೊಟ್ಟಿದ್ದಾರೆ. ನಾವು ಕೃತಿಕಾ ನಕ್ಷತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಕ್ಷತ್ರ ಭವಿಷ್ಯವನ್ನ ನೋಡಿದ್ವಿ.
ಈಗ ನಮ್ಮ ಎಂದಿನ ಕಾರ್ಯಕ್ರಮದಂತೆ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡ್ತಾ ಹೋಗೋಣ. ಗುರುಜಿ ತಿಳಿಸ್ತೀರಾ?
ಹನ್ನೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸಪ್ತಮಿ ತಿಥಿ ಇರುವಂಥದ್ದು, ಕೃಷ್ಣ ಪಕ್ಷ, ಪೂರ್ವ ಫಾಲ್ಗುಣಿ ನಕ್ಷತ್ರ, ಶುಕ್ರನ ವಿಶೇಷ ನಕ್ಷತ್ರ ಇರುವಂಥದ್ದು, ವಿಷುಕುಂಭ ಯೋಗ, ಗುರುವಾರ ವಾರದ ವಿಶೇಷದಲ್ಲಿ ಸೂರ್ಯೋದಯ ಇವತ್ತಿನ ಬೆಂಗಳೂರಿನ ಕಾಲಮಾನದಲ್ಲಿ ಆರು ಗಂಟೆ ಮೂವತ್ತೆರಡು ನಿಮಿಷಕ್ಕಾದರೆ ಐದು ಗಂಟೆ ಐವತ್ತ್ಮೂರು ನಿಮಿಷ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಸೂರ್ಯಾಸ್ತ ಆಗುವಂಥದ್ದು ಐದು ಗಂಟೆ ಐವತ್ತ್ಮೂರು ನಿಮಿಷಕ್ಕೆ. ಮುಹೂರ್ತ ಭಾಗದಲ್ಲಿ ರಾಹುಕಾಲ ಇವತ್ತು ಒಂದು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐ ಮೂರು ಗಂಟೆ ಮೂರು ನಿಮಿಷದವರೆಗೆ ಇರುವಂಥದ್ದು. ಯಮಗಂಡ ಕಾಲ ಆರು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಏಳು ಗಂಟೆ ಐವತ್ತೆಂಟು ನಿಮಿಷ. ಗುಳಿಕ ಕಾಲ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆಂಟು ನಿಮಿಷ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಗುರುವಾರ.
ಸೊ ಮಾರ್ಗಶಿರ ಮಾಸದ ವಿಶೇಷ ಗುರುವಾರ ಅಂತ ಹೇಳ್ತೀವಿ. ಗುರು ಭಗವಾನರು ಬಂದು ಬೃಹಸ್ಪತಿ ಗ್ರಹ ಅಂತ ಹೇಳ್ತೀವಿ. ಈ ಬೃಹಸ್ಪತಿ ಗ್ರಹ ವಿಶೇಷವಾಗಿ ಲೇವಾದೇವಿ ಮಾಡೋರು ಅಂಥವರಿಗೆ ಗುರು ಬಂದು ಧನಕಾರಕ ಅಂತ ಹೇಳ್ತೀವಿ, ಗುರು ವಿದ್ಯಾಕಾರಕ ಅಂತ ಹೇಳ್ತೀವಿ. ವಿಶೇಷ ವಿದ್ಯಾಭ್ಯಾಸ ಮಾಡುವಂಥದ್ದು, ವಿಶೇಷ ಒಂದು ಆರ್ಥಿಕ ವಲಯಕ್ಕೆ ಸಂಬಂಧಪಟ್ಟಂಥ ಈ ಒಂದು ಬೃಹಸ್ಪತಿ ಗ್ರಹ ಗುರುವಾರದೊತ್ತು ಒಂದು ಲೇವಾದೇವಿ ಮಾಡುವಂಥದ್ದು, ಒಂದು ಆರ್ಥಿಕ ವ್ಯವಹಾರಗಳಿಗೆ ಒಂದು ಮೀಟಿಂಗ್ನ ಮಾಡ್ಬೋದು, ಒಂದು ಡಿಸಿಷನ್ಸ್ ತಗೊಳ್ಳೋದಕ್ಕೆ ಇವತ್ತು ತುಂಬ ಚೆನ್ನಾಗಿರುವಂಥ ದಿನ. ಅದರಲ್ಲೂ ವಿಶೇಷವಾಗಿ ಮುಹೂರ್ತ ಭಾಗದಲ್ಲಿ ಗುರು ಹೋರೆನಲ್ಲಿ ಮಾಡಿದ್ರೆ ಇನ್ನೂ ಪಾಸಿಟಿವ್ ಇರುತ್ತೆ. ಉದಾಹರಣೆಗೆ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ, ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆ, ಮತ್ತು ಸಂಜೆ ಸಮಯದಲ್ಲಿ ವಿಶೇಷವಾಗಿ ಏಳುವರೆಯಿಂದ ಎಂಟುವರೆಗೆ ಗುರು ಹೋರೆ ಗುರುವಾರದೊತ್ತು ಬರುವಂಥದ್ದು. ಈ ಹೋರೆಯಲ್ಲಿ ಒಂದು ವಿಶೇಷ ಒಂದು ಅನುಕೂಲತೆಗಳನ್ನು ನಮ್ಮ ವೀಕ್ಷಕರು ಪಡಿಬೋದು.
ಗುರುಜಿ, ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿ.
ನೋಡಿ, ಮೇಷರಾಶಿಯವರಿಗೆ ಇವತ್ತು ನಿಮ್ಮ ಕೆಲಸದಲ್ಲಿ ವಹಿಸುವ ಎಲ್ಲ ಶ್ರಮವೂ ಇಂದು ನಿಮಗೆ ಫಲ ನೀಡುತ್ತದೆ. ಬಿಡುವಿಲ್ಲದ ದಿನಚರಿ ನಂತರವೂ ನಿಮಗಾಗಿ ನಿಮ್ಮ ಸಮಯ ಸಿಗುವಂಥದ್ದು. ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಬೇಕು ಅಂತ ಒಂದು ಕಿವಿ ಮಾತು.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನೀವು ಹಣ ಸಂಗ್ರಹಿಸಿದಾಗ ಮಾತ್ರ ನಿಮಗೆ ಹಣ ನಿಮ್ಮ ಕೆಲಸಕ್ಕೆ ಬರುತ್ತೆ. ಇಂದು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ, ಇಲ್ಲದಿದ್ದರೆ ನಿಮಗೆ ಮುಂಬರುವ ಸಮಯದಲ್ಲಿ ಸ್ವಲ್ಪ ವಿಷಾದ ವಿಷಾದಿಸಬೇಕಾಗುತ್ತದೆ.
ಗುರುಜಿ, ಏನಾದರೂ ಈ ದಿನದ ಮಟ್ಟಿಗೆ ವೃಷಭ ರಾಶಿಯವರಿಗೆ ಪರಿಹಾರವನ್ನ ತಿಳಿಸ್ತೀರಾ?
ಓಂ ಶುಂ ಶುಕ್ರಾಯ ನಮಃ ಅಂತೇಳಿ ಜಪ ಮಾಡಿ ಮನೆಯಿಂದ ಹೊರಟ್ರೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರು ನೋಡಿ, ನಿಮ್ಮ ಕುಟುಂಬಕ್ಕೆ ಸೂಕ್ತ ಸಮಯ ನೀಡಿ, ಮತ್ತು ಅವರ ಸಲುವಾಗಿ ಕಾಳಜಿ ವಹಿಸಬೇಕು. ಅದರಿಂದ ನಿಮಗೆ ಒಂದು ಗುಣಮಟ್ಟದ ಸಮಯ ನಿಮಗೆ ಇವತ್ತು ಸಿಗುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಸ್ವಲ್ಪ ಅನೇಕ ಬಾರಿ ಒಂದು ಡಿಜಿಟಲ್ ಗ್ಯಾಜೆಟ್ಸ್, ಮೊಬೈಲ್ ಚಲಾಯಿಸುತ್ತಾ ನಿಮಗೆ ಸಮಯದ ಬಗ್ಗೆ ತಿಳಿಯೋದಿಲ್ಲ, ಮತ್ತು ನಂತರ ನೀವು ಸಮಯ ವ್ಯರ್ಥವಾದಾಗ ವಿಷಾದಿಸುತ್ತೀರಾ. ಅದಕ್ಕೆ ನಿಮ್ಮ ಜೀವನದ ಬಹುಮುಖ್ಯವಾದ ಕೆಲಸಗಳಿಗೆ ಸಮಯ ನೀಡಿ, ಅದರಿಂದ ದಿನ ಚೆನ್ನಾಗಿರುತ್ತೆ.
ವೀಕ್ಷಕರೇ, ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುವಾರದ ದಿನ ಭವಿಷ್ಯವನ್ನ ನೋಡಿದ್ದಾಯ್ತು. ಇನ್ನು ಮುಂದಿನ ರಾಶಿ ಸಿಂಹ ರಾಶಿ.
ವ್ಯಾಪಾರ ಸಹವರ್ತಿಗಳು ನಿಮಗೆ ಬೆಂಬಲ ನೀಡುತ್ತಾರೆ. ನಿಮಗೆ ಬಾಕಿ ಇರುವ ಕೆಲಸಗಳನ್ನು ಪೂರ್ಣಗೊಳಿಸಲು ಒಟ್ಟಿಗೆ ಕೆಲಸ ಮಾಡುತ್ತೀರಿ, ಅದರಿಂದ ದಿನ ಚೆನ್ನಾಗಿರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ನಿಮ್ಮ ಕೆಲಸದ ಪರಿಸರ ಇಂದು ನಿಮಗೆ ಒಳ್ಳೆಯದಕ್ಕೆ ಬದಲಾಯಿಸಬಹುದು. ಮನೆಯಲ್ಲಿ ಸಿಕ್ಕಿರುವ ಯಾವುದೋ ಒಂದು ಹಳೆಯ ವಸ್ತುವನ್ನು ನೋಡಿ ನೀವು ಸಂತೋಷ ಪಡಬಹುದು. ಇಡೀ ದಿನ ನಿಮಗೆ ಆ ವಸ್ತುವನ್ನು ಸ್ವಚ್ಛಗೊಳಿಸುವಲ್ಲಿ ಕಳೆಯಬಹುದು.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಪ್ರಶ್ನಾ ಸಮಯ ಭಾಗದಲ್ಲಿ ನಮಗೆ ಬಂದಿರುವಂತಹ ಪ್ರಶ್ನೆಯನ್ನ ಈಗ ನಾವು ತೆಗೆದುಕೊಳ್ತಾ ಇದ್ದೀವಿ ಗುರುಜಿ, ತಗೊಳ್ಬೋದಾ?
ಖಂಡಿತ. ಹ್ಞೂ
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಪಾಲಮೂರ್ತಿ.
ಹ್ಞೂ ಹ್ಞೂ ಓಕೆ.
ಜನ್ಮ ದಿನಾಂಕ ಏಳು ಎಂಟು ಎರಡು ಸಾವಿರದ ಏಳು,
ಹ್ಞೂ ಓಕೆ.
ಜನ್ಮ ಸಮಯ ಮೂರು ಗಂಟೆ,
ಹ್ಞೂ ಹ್ಞೂ
ಜನ್ಮಸ್ಥಳ ಮೈಸೂರು ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ಓಕೆ
ಇವ್ರು ಕೇಳ್ತಾ ಇರೋ ಪ್ರಶ್ನೆ ಬಂದು ಹೈಯರ್ ಎಜುಕೇಶನ್ ಮತ್ತೆ ಫಾರಿನ್ ಸ್ಟಡೀಸ್ ಬಗ್ಗೆ ಕೇಳ್ತಾ ಇದ್ದಾರೆ.
ಓಕೆ ಪಾಲಮೂರ್ತಿಯವ್ರ ಪ್ರಶ್ನೆ ಕಳಿಸಿದ್ದಾರೆ. ಸೊ ಇವರ ಜಾತಕದ ವಿಚಾರವಾಗಿ ಸೋಮವಾರ ಹುಟ್ಟಿರುವಂಥದ್ದು ಕೃತಿಕಾ ನಕ್ಷತ್ರ. ಸೊ ಈ ವಿಚಾರದಲ್ಲಿ ಇವತ್ತಿನ ಸಂಚಿಕೆಯಲ್ಲೂ ನಾವು ಅದೇ ಕೃತಿಕಾ ನಕ್ಷತ್ರದ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ.
ಹೇಳ್ತಾ ಇದ್ವಿ. ಹೌದು.
ಅದರಲ್ಲೂ ವಿಶೇಷವಾಗಿ ಇರೋ ಬರುವಂಥ ಮೇಷರಾಶಿ ಮತ್ತು ವೃಷಭ ರಾಶಿಯಲ್ಲಿ ಇವರ ಒಂದು ನಕ್ಷತ್ರ ಕೂಡ ಕೃತಿಕಾ ನಕ್ಷತ್ರ ಅಂತ ಹೇಳ್ತೀವಿ.
ಹ್ಮ್
ಚಂದ್ರನಿಗೆ ಕುಜನ ಸಂಬಂಧ ಇರೋದ್ರಿಂದ ಸ್ವಲ್ಪ ಕೋಪಿಷ್ಠರಾಗಿರ್ತಾರೆ, ಸ್ವಲ್ಪ ಬೇಗ ದುಡುಕು ಸ್ವಭಾವ ಅಂತ ಹೇಳ್ತೀವಿ. ಆಮೇಲೆ ಇವರ ಜಾತಕದಲ್ಲಿ ಮಿಥುನ ಲಗ್ನದ ಜಾತಕ, ಮಿಥುನ ಲಗ್ನಕ್ಕೆ ನಡೀತಿರುವಂಥ ದಶಾಭುಕ್ತಿ ಮಂಗಳ ಮಹಾದಶೆ, ಅದರಲ್ಲಿ ಶುಕ್ರ ಅಂತರ್ದಶೆ ನಡೀತಾ ಇರುವಂಥದ್ದು.
ಹ್ಮ್
ಸೊ ಇಲ್ಲಿ ಬಹುಮುಖ್ಯವಾಗಿ ಮಂಗಳ ಮತ್ತು ಶುಕ್ರ ಇರೋದ್ರಿಂದ ಯಾವುದೇ ಒಂದು ಎಜುಕೇಷನ್ ಸಂಬಂಧಪಟ್ಟಂಥದ್ದು ನಾವು ಚತುರ್ಥ ಪಂಚಮ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಇವರ ಜಾತಕದಲ್ಲಿ ಚತುರ್ಥಾಧಿಪತಿ ಹಾಗೂ ಪಂಚಮಾಧಿಪತಿ ಮತ್ತು ಭಾಗ್ಯಾಧಿಪತಿ ಗ್ರಹಗಳಲ್ಲಿ ಭಾಗ್ಯಸ್ಥಾನದಲ್ಲಿ ರಾಹು ಗ್ರಹ ಇರೋದ್ರಿಂದ ಸ್ವಲ್ಪ ಒಂದು ಎಜುಕೇಷನ್ ವಿಚಾರದಲ್ಲಿ ಏರುಪೇರುಗಳು ಅಡಚಣೆಗಳು ಇದ್ದದ್ದೇ. ಆದರೆ ದಶಾಭುಕ್ತಿ ವೈಸು ಮಂಗಳ ಮಹಾದಶೆಯಲ್ಲಿ ಶುಕ್ರ ಅಂತರ್ದಶೆ ನಡೀತಾ ಇದೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೂ ಈ ಒಂದು ಮಂಗಳ ಮತ್ತು ಶುಕ್ರ ಇರುತ್ತೆ. ಶುಕ್ರ ಕಳೆದ ನಂತರ ಸೂರ್ಯ ಅಂತರ್ದಶೆ ಬರುತ್ತೆ. ಸೂರ್ಯನಲ್ಲಿ ಇವರಿಗೆ ತುಂಬ ಒಳ್ಳೆಯ ಯೋಗಗಳು, ತುಂಬ ಒಳ್ಳೆಯ ಒಂದು ಫಾರಿನ್ ಎಜುಕೇಷನ್, ಹೈಯರ್ ಎಜುಕೇಷನ್, ಯಾಕಂದರೆ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಭಾಗ್ಯಸ್ಥಾನದಲ್ಲಿ ರಾಹು ಮತ್ತು ಸೂರ್ಯನ ದಾಟಿ ರಾಹು ಇರೋದ್ರಿಂದ ಇದು ಒಂದು ಒಳ್ಳೆಯ ಕಾಂಬಿನೇಷನ್ಸ್ ಇವರಿಗೆ ಕ್ರಿಯೇಟ್ ಆಗ್ತಿದೆ. ಆ ಟೈಮಲ್ಲಿ ಇವರಿಗೆ ಚೆನ್ನಾಗಾಗುತ್ತೆ. ಅಲ್ಲಿವರೆಗೂ ಇವರಿಗೆ ಎಜುಕೇಷನ್ ಸಂಬಂಧಿತವಾಗಿರುವಂಥದ್ದು ಒಂದು ಗ್ರೀನ್ ಎಮ್ರಲ್ಡನ್ನು ಪೆಂಡೆಂಟ್ ರೂಪವಾಗಿ ಹಾಕ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ. ಮತ್ತು ಬುಧನ ಮಂತ್ರ ಓಂ ಬುಧಾಯ ನಮಃ ಅಥವಾ ಓಂ ನಮೋ ಭಗವತೇ ವಾಸುದೇವಾಯ ಅಂತ ನೂರೆಂಟು ಬಾರಿ ದಿನ ಜಪ ಮಾಡುವಂಥದ್ದು ಇವರಿಗೆ ಖಂಡಿತ ಆ ಒಂದು ಎಜುಕೇಷನಲ್ಲಿ ಸಕ್ಸಸ್ಸು ಸಿಗುತ್ತೆ.
ಹ್ಮ್ ಹ್ಮ್
ಹೈಯರ್ ಎಜುಕೇಷನ್, ಫಾರಿನ್ ಎಜುಕೇಷನ್ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅನುಕೂಲತೆಗಳು ಇವರಿಗೆ ಸೃಷ್ಟಿಯಾಗುತ್ತೆ.
ಸೊ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ದಂತಹ ಪಾಲಮೂರ್ತಿ ಅವರೇ, ನಿಮ್ಮ ಒಂದು ಹೈಯರ್ ಎಜುಕೇಶನ್ ಮತ್ತೆ ಫಾರಿನ್ ಸ್ಟಡೀಸ್ ಬಗ್ಗೆ ಗುರುಜಿಗಳ ಬಳಿ ಪ್ರಶ್ನೆ ಕೇಳೋದಕ್ಕೆ ತಿಳಿಸಿದ್ರಿ. ಗುರುಜಿಗಳು ಸಹ ತಿಳಿಸಿದ್ದಾರೆ ಏನ್ ಪರಿಹಾರ ಭಾಗವಾಗಿ ಏನ್ ಮಾಡ್ಕೊಳ್ಬೇಕು ಅದನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ನಾವು ಕನ್ಯಾ ರಾಶಿಯವರೆಗೆ ನೋಡಿದ್ವಿ. ಮುಂದುವರ್ಸೋಣ ಗುರುಜಿ, ತುಲಾ ರಾಶಿ.
ಪ್ರಯಾಣ ಉಂಟಾಗುವ ಸಾಧ್ಯತೆ ಇರುವಂಥದ್ದು ಮತ್ತು ಇಂದ್ರಿಯ ಭಾವನೆಗಳನ್ನು ನಿಮ್ಮ ಸಂಬಂಧಗಳನ್ನು ಹಾಳು ಮಾಡಬಹುದು. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಗುರುಜಿ, ತುಲಾ ರಾಶಿಯವರಿಗೆ ಈ ದಿನದ ಮಟ್ಟಿಗೆ ಏನಾದ್ರೂ ಪರಿಹಾರ?
ಆದಷ್ಟು ರಾಶಾಧಿಪತಿಯ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಂತ ಒಂದು ಮಂತ್ರ ಜಪ ಮಾಡಿ ಹೊರಡೋದ್ರಿಂದ ಯಾವುದೇ ಇರುವಂಥ ಸಮಸ್ಯೆಗಳು ಕೂಡ ದೂರವಾಗುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಇಂದು ನೀವು ತುಂಬ ಅತಿಯಾಗಿ ಯೋಚನೆ ಮಾಡುವಂಥದ್ದು ಮತ್ತು ಯಾವುದೇ ವ್ಯಕ್ತಿಯ ಮನೆಯಲ್ಲಿ ಬರುವುದರಿಂದ ನಿಮಗೆ ಈ ಯೋಚನೆ ಸ್ವಲ್ಪ ಕಿರಿಕಿರಿ ಆಗುವಂಥ ದಿನ ಆಗಿರುವಂಥದ್ದು.
ಮುಂದಿನ ರಾಶಿ ಬಂದು ಧನುರ್ ರಾಶಿಯವರಿಗೆ ಗುರುವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ನೀವು ಯಾವಾಗಲೂ ಮಾಡಬಯಸಿದ ರೀತಿಯ ಕೆಲಸವನ್ನು ಕಚೇರಿಯಲ್ಲಿ ಇಂದು ನೀವು ಮಾಡಬಹುದು. ನಿಮ್ಮ ಜೀವನದಲ್ಲಿ ವಿಶ್ವಾಸ ವಿಷಾದಿಸಬಹುದಾದ ಆತುರದ ನಿರ್ಧಾರಗಳನ್ನು ಕೈಗೊಳ್ಳಬೇಡಿ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ನೀವು ನೀಡುವ ವರ್ತನೆ <coughs> ನಿಮಗೆ ಪರೋಕ್ಷವಾಗಿ ಆಶೀರ್ವಾದವೇ ಆಗುತ್ತೆ. ಏಕೆಂದರೆ ನಿಮ್ಮ ಮೇಲೆ ಅನುಮಾನ, ನಿರಾಸೆ, ವಿಶ್ವಾಸರಹಿತ ಅಹಂಭಾವ, ಅಸೂಯೆ ಅಂತ ಅನೇಕ ದುರ್ಗುಣಗಳಿಂದ ಮುಕ್ತಿ ಹೊಂದುವ ಅಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಮುಂದಿನ ರಾಶಿ ಕುಂಭರಾಶಿ ಗುರುಜಿ.
ಕುಂಭರಾಶಿಯವರು ನೀವು ಇವತ್ತೇನಾದರೂ ವಿದ್ಯಾರ್ಥಿಯಾಗಿದ್ದರೆ, ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡಲು ಬಯಸಿದರೆ ಆರ್ಥಿಕ ಬಿಕ್ಕಟ್ಟು ಇಂದು ನಿಮಗೆ ಹಣೆಯ ಮೇಲೆ ಒಂದು ಸ್ವಲ್ಪ ಸುಕ್ಕು ತರಬಹುದು. ಒಂದೇ ಕುಟುಂಬದ ಒಂದು ಕುಟುಂಬದ ಒಗ್ಗೂಡುವಿಕೆಯಲ್ಲಿ ನೀವು ಕೇಂದ್ರ ಬಿಂದುವಾಗಿರುವಂಥ ದಿನ ಆಗಿರುವಂಥ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನಿಮ್ಮ ಜೀವನದ ಸಂಗಾತಿ ಅಗತ್ಯದ ಕಾಲದಲ್ಲಿ ಹಾಗೂ ಕುಟುಂಬದ ಸದಸ್ಯರಿಗೆ ಹೋಲಿಸಿದರೆ ನಿಮ್ಮ ಕುಟುಂಬ ಸದಸ್ಯರ ಕಾಳಜಿ ಪ್ರಾಮುಖ್ಯತೆ ನಿಮಗೆ ಸಿಗುತ್ತದೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ಕೆಲವೊಂದು ರಾಶಿಗಳಿಗೆ ಗುರೂಜಿಗಳು ಈ ದಿನದ ಮಟ್ಟಿಗೆ ಪರಿಹಾರವನ್ನ ಸೂಚಿಸಿದ್ದಾರೆ, ಅದನ್ನ ಮಾಡ್ಕೊಳ್ಳಿ. ವೀಕ್ಷಕರೇ, ನೀವು ಸಹ ನಮ್ಮ ಕಾರ್ಯಕ್ರಮಕ್ಕೆ ಪ್ರಶ್ನೆಯನ್ನ ಕಳುಹಿಸಬಹುದು ಅಥವಾ ಗುರೂಜಿಗಳನ್ನ ನೇರವಾಗಿ ಭೇಟಿಯಾಗಬೇಕು, ನೇರ ಸಂಪರ್ಕದಲ್ಲಿ ಮಾತನಾಡಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ mobile number, last triple seven ಇದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಹಾಗೆ ನೇರವಾಗಿ ಕೂಡ ಭೇಟಿ ಆಗ್ಬೋದು, ಹಾಗೆ ನೇರವಾಗಿ ಮಾತನಾಡ್ಬೋದು. ಈಗ ಪ್ರಶ್ನಾ ಸಮಯ ಭಾಗದಲ್ಲಿ ಮತ್ತೊಂದು ಪ್ರಶ್ನೆ ಇದೆ ಗುರುಜಿ, ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ದ್ಯಾಮೇಶ್.
ಹ್ಞೂ ಹ್ಞೂ
ಜನ್ಮ ದಿನಾಂಕ ಇಪ್ಪತ್ತ್ಮೂರು ಆರು ತೊಂಬತ್ತೆಂಟು,
ಓಕೆ.
ಮೂರುವರೆ ಗುರುಜಿ. ಜನ್ಮ ಸಮಯ ಬಂದು ಮಧ್ಯಾಹ್ನ.
ಹ್ಞೂ ಹ್ಞೂ
ಹುಟ್ಟಿರುವಂತಹ ಸ್ಥಳ ರಾಯಚೂರು ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಗುರುಜಿ ಜಾಬ್ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಮತ್ತೆ ನನಗೆ ಸೂಟಬಲ್ ಆಗ್ತಾ ಇರೋಂತಹ ಯಾವುದೇ ಜಾಬ್ ಕೂಡ ನನಗೆ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಬಟ್ ಇದನ್ನ ಬಿಟ್ಟರೆ ಮತ್ತೆ ಜಾಬ್ ಕಳ್ಕೊಳ್ತೀನಿ ಅನ್ನೋ ಭಯದಿಂದ ಅಡ್ಜಸ್ಟ್ ಆಗಲಿಲ್ಲ ಅಂದ್ರೂ ಇದರಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಮತ್ತೆ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆನೂ ಕೂಡ ತಿಳಿಸ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ. ಈ ಜಾಬ್ ವಿಚಾರದಲ್ಲಿ ಸ್ವಲ್ಪ ವರ್ಲ್ಡ್ ವೈಡ್ ಜನರಿಗೆ ಸ್ವಲ್ಪ ಭಯ, ಆತಂಕ ಇರುವಂಥದ್ದು ಆ ವಿಚಾರದಲ್ಲಿ.
ಹಾಂ ಹೌದು. ಹ್ಞೂ
ಸೊ ಇಲ್ಲಿ ಇವರಿಗೆ ಮೂರುವರೆ ಮಧ್ಯಾಹ್ನನ ಇದು ಮಧ್ಯಾಹ್ನ, ಓಕೆ, ರಾಯಚೂರಲ್ವಾ?
ಹಾಂ ಮಧ್ಯಾಹ್ನ ಮಧ್ಯಾಹ್ನ ಮೂರು. ಹೌದು ಗುರುಜಿ.
ಸೊ ದ್ಯಾಮೇಶ್ ಅವ್ರು ಕಳಿಸಿರೋ ಪ್ರಶ್ನೆ ಪ್ರಕಾರದಲ್ಲಿ ಮಂಗಳವಾರ ಹುಟ್ಟಿರುವಂಥದ್ದು ಮೃಗಶಿರ ನಕ್ಷತ್ರ ಇವ್ರದ್ದು. ಮತ್ತು ರಾಶಿ ವಿಚಾರದಲ್ಲಿ ಒಂದು ವೃಷಭ ರಾಶಿ ಅಂತ ಹೇಳ್ತೀವಿ. ಸೊ ಇಲ್ಲಿ ತುಲಾ ಲಗ್ನ. ಸೊ ಜಾಬ್ ಚೇಂಜ್ ವಿಚಾರವಾಗಿ ಕೇಳ್ತಾ ಇದ್ದೀರಾ. ದಶಮ ಸ್ಥಾನ ಅಂತಂದರೆ ಜಾಬ್ ವಿಚಾರದಲ್ಲಿ, ಕೆಲಸ ಕಾರ್ಯಗಳ ವಿಚಾರದಲ್ಲಿ ದಶಮ ಸ್ಥಾನಾಧಿಪತಿ ಚಂದ್ರ ಅಷ್ಟಮ ಸ್ಥಾನದಲ್ಲಿರುವಂಥದ್ದು. ಅಷ್ಟಮ ಅಂದರೆ ನಿಮಗೆ ಹೌಸ್ ಆಫ್ ಆಕ್ಸಿಡೆಂಟ್ಸ್ ಅಂತ ಹೇಳ್ತೀವಿ, ಹೌಸ್ ಆಫ್ ಸಡನ್ ಇವೆಂಟ್ಸ್ ಅಂತ ಹೇಳ್ತೀವಿ. ಇವರು ಜಾತಕದ ಪ್ರಕಾರದಲ್ಲಿ ಇವರು ಸ್ವಲ್ಪ ಎಲ್ಲೇ ಕೆಲಸಕ್ಕೆ ಹೋಗಲಿ ಸ್ವಲ್ಪ ಬೇಗ ಬದಲಾವಣೆ ಆಗ್ಬಿಡ್ಬೋದು, ಅಥವಾ ಅವ್ರು ಮಾಡುವಂಥ ಒಂದು ಪ್ರಾಕ್ಟೀಸ್ ಏನಿದೆ ಆ ಕೆಲಸದಲ್ಲಿ ಸ್ವಲ್ಪ ಚೇಂಜಸ್ ಆಗಿರ್ಬೋದು. ಸೊ ಈ ರೀತಿ ಆಗೋದ್ರಿಂದ ಅವ್ರಿಗೆ ಸ್ವಲ್ಪ ಕಿರಿಕಿರಿ, ಇರಿಟೇಷನ್ಸ್ ಆಗ್ತಾ ಇರ್ಬೋದು. ಸೊ ಅದಲ್ದಿರ ಮುಂದಿನ ಒಂದು ಪ್ರಶ್ನೆ ಒಂದು ವಿವರವಾಗಿ ನೋಡಬೇಕು ಅಂತಂದರೆ ದಶಾಭುಕ್ತಿಗಳು. ಇವರಿಗೆ ಗುರು ಮಹಾದಶನಲ್ಲಿ ಬುಧ ಅಂತರ್ದಶೆ ನಡೀತಾ ಇದೆ ಎ ಇಪ್ಪತ್ತೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಿಂದ. ಸೊ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಅಂದರೆ ಮೊನ್ನೆ ಕಳೆದ ಒಂದು ಎರಡು ತಿಂಗಳ ಹಿಂದೆ. ಸೊ ಬುಧ ಅಂತರ್ದಶೆ ನಡೆಯುತ್ತೆ, ಅದು ಒಂದೂವರೆ ವರ್ಷಗಳ ಕಾಲ ಇರುತ್ತೆ.
ಹ್ಮ್
ಮುಂಬರುವ ಗುರು ಮಹಾದಶೆ ಶುಕ್ರ ಅಂತರ್ದಶೆಯಲ್ಲಿ ಎರಡು ಸಾವಿರದ ಇಪ್ಪತ್ತೇಳರ ನಂತರ ಇವರಿಗೆ ಸ್ವಲ್ಪ ಒಂದು ಒಳ್ಳೆಯ ಹಣಕಾಸಿನ ಅನುಕೂಲ, ಯಾಕಂದ್ರೆ ಶುಕ್ರ ಬಂದು ಸ್ವಕ್ಷೇತ್ರದಲ್ಲಿರುವಂಥದ್ದು.
ಹ್ಮ್
ಸೊ ಅದರಿಂದ ಹೆಚ್ಚು ಅನುಕೂಲತೆಗಳು ಆಗುವಂಥದ್ದು ಚೆನ್ನಾಗಿದೆ. ಅದಕ್ಕೆ ಶುಕ್ರನ ವಿಚಾರದಲ್ಲಿ ಏನಂತ ಹೇಳ್ತೀವಿ, ದಶ ಮತ್ತು ದಶಮ ಅಧಿಪತಿ ಆಗಿರೋದ್ರಿಂದ ಸ್ವಲ್ಪ ಆದಷ್ಟು ಅಮ್ಮನವರ ಆರಾಧನೆ ಮತ್ತು ದಶಾಸ್ವಾಮಿಯ ವಿಚಾರವಾಗಿ ಗುರು ದಶೆ ನಡೀತಿರೋದ್ರಿಂದ ಗುರುವಾರ ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ಗುರು ದತ್ತಾತ್ರೇಯರ ದೇವಸ್ಥಾನ ಅಥವಾ ಗುರು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋದ್ರಿಂದ ಇವ್ರಿಗಿರುವಂಥ ನೆಗೆಟಿವ್ ಅಂಶಗಳು ದೂರವಾಗಿ ಇವರ ಒಂದು ಇಚ್ಛಾನುಸಾರವಾಗಿ ಕೆಲಸಗಳು ಜರುಗುತ್ತವೆ.
ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ದಂತಹ ದ್ಯಾಮೇಶ್ ಅವರೇ, ಸಂಚಿಕೆಯನ್ನ ವೀಕ್ಷಿಸಿದ್ರೆ ಗುರೂಜಿಗಳು ತಿಳಿಸಿರುವಂತಹ ಮಾಹಿತಿಯನ್ನ ನೀವು ತಿಳ್ಕೊಂಡು ಅದನ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಏನು ಕೃತಿಕಾ ನಕ್ಷತ್ರದ ಗುಣ ಸ್ವಭಾವಗಳು, ಪರಿಹಾರಗಳು, ಹಾಗೆ ದಿನ ಭವಿಷ್ಯ ಮತ್ತೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಸಹ ಉತ್ತರವನ್ನ ನೀಡಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.